ಈ ದಿನ ಬೆಂಗಳೂರು ದೇವಾಂಗ ಸಂಘದಿಂದ ಗಾಯತ್ರಿ ಜಯಂತಿಯ ಕಾರ್ಯಕ್ರಮ ನಡೀತಾ ಇದೆ. ಬೆಂಗಳೂರು ದೇವಾಂಗ ಸಂಘದ ವತಿಯಿಂದ ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಹತ್ತಾರು ವರ್ಷಗಳಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸುಮಾರು 5,000ಕ್ಕೂ ಹೆಚ್ಚು ನಮ್ಮ ಕುಲಬಾಂಧವರು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ದೊಡ್ಡಬಳ್ಳಾಪುರ, ನೆಲಮಂಗಲ, ದೊಮ್ಮಸಂದ್ರ, ಆನೇಕಲ್ಲು, ಪಕ್ಕದ ಜಿಲ್ಲೆಗಳಾದಂಥ ಚಾಮರಾಜನಗರ, ಮೈಸೂರು, ಹಾಸನ, ಕೊಡಗು, ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ, ಬೀದರ್ನಿಂದ ಇಡೀ ರಾಜ್ಯದ, ಯಾಕೆಂದರೆ ರಾಜ್ಯ ಸಂಘ ಬೆಂಗಳೂರು ದೇವಾಂಗ ಸಂಘ ಅಂದರೆ ರಾಜ್ಯ ಸಂಘ. ಈ ಸಂಘದಲ್ಲಿ ಇವತ್ತು 28,000ಕ್ಕೂ ಹೆಚ್ಚು ಸದಸ್ಯರಿದ್ದಾರೆ. ಇವತ್ತೆಲ್ಲರೂ ಕೂಡ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅತ್ಯಂತ ಸಂತೋಷದಿಂದ, ಸಂಭ್ರಮದಿಂದ, ಸಡಗರದಿಂದ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀ ಗಾಯತ್ರಿ ದೇವಿಯರ ಒಂದು ಆಶೀರ್ವಾದವನ್ನು ಪಡ್ಕೊಂಡು ಹೋಗಿದ್ದಾರೆ. ನಿನ್ನೆ ಈ ಕಾರ್ಯಕ್ರಮ ಪ್ರಾರಂಭ ಆಯಿತು. ನಿನ್ನೆ ಸಂಜೆ 4 ಗಂಟೆಗೆ ಬೆಂಗಳೂರು ನಗರದ ದೇವರ ದಾಸಿಮಯ್ಯ ರಸ್ತೆಯಲ್ಲಿರ್ತಕ್ಕಂಥ ಚೌಡೇಶ್ವರಿ ದೇವಸ್ಥಾನದಿಂದ ಚೌಡೇಶ್ವರಿ ದೇವಿ ಮತ್ತು ಶ್ರೀ ಗಾಯತ್ರಿ ದೇವಿಯವರನ್ನ ಮೆರವಣಿಗೆ ಮೂಲಕ, ಅಂದರೆ ಕಬ್ಬನ್ಪೇಟೆಯ ಮುಖ್ಯ ಬೀದಿಗಳಲ್ಲಿ ಬಂದು ಈ ಸಿಲ್ವರ್ ಜುಬ್ಲಿ, ನಮ್ಮ ದೇವಾಂಗ ಸಂಘದ ಸಿಲ್ವರ್ ಜುಬ್ಲಿ ಕಲ್ಯಾಣ ಮಂಟಪದಲ್ಲಿ ಸೇರಿದಾಗಿದೆ. ನಿನ್ನೆ ಸಂಜೆ ಹೋಮ ಹವನಾದಿ ಕಾರ್ಯಕ್ರಮಗಳು ನಡೆದವು. ಇವತ್ತು ಬೆಳಿಗ್ಗೆ 8 ಗಂಟೆಯಿಂದ ಹೋಮ ಹವನ ಕಾರ್ಯಕ್ರಮಗಳು ಮುಂದುವರೆದು ಈಗ 12 ಗಂಟೆಗೆ ಸರಿಯಾಗಿ ನಮ್ಮ ದೇವಾಂಗ ಸಮಾಜದ ಕುಲಗುರುಗಳಾದ ಶ್ರೀ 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 ಗಾಯತ್ರಿ ಶ್ರೀ ದಯಾನಂದಪುರಿ ಮಹಾಸ್ವಾಮಿಗಳ ಒಂದು ಮಾರ್ಗದರ್ಶನದಲ್ಲಿ ಪೂರ್ಣಾಹುತಿ ಕಾರ್ಯಕ್ರಮ ನಡೆದಿದೆ. ಪೂರ್ಣಾಹುತಿ ಕಾರ್ಯಕ್ರಮದ ನಂತರ ಇವತ್ತೆಲ್ಲರೂ ಕೂಡ ಕುಲ ಬಾಂಧವರು ಇವತ್ತು ಏನು ರಾಜ್ಯದ ನಾನಾ ಭಾಗಗಳಿಂದ ಮತ್ತು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರದಿಂದ ವಿಶೇಷವಾಗಿ ಬಂದಿರತಕ್ಕಂಥ 4-5 ಸಾವಿರದಷ್ಟು ಸನ್ಮಾನ್ಯ ಬಂಧುಗಳು ಗಾಯತ್ರಿ ದೇವಿಯರ ಒಂದು ಆಶೀರ್ವಾದವನ್ನು ಪಡೆದುಕೊಂಡು ಗಾಯತ್ರಿ ದೇವಿಯರ ಒಂದು ಪ್ರಸಾದವನ್ನು ಸ್ವೀಕರಿಸಿ ಹೋಗ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಹೀಗೆ ಇನ್ನೂ ಕೂಡ ಶತಮಾನಗಳವರೆಗೆ ಮುಂದ್ಕೊಂಡು ಹೋಗಲಿ ಅಂತ ಹೇಳ್ಬಿಟ್ಟು ಆ ದೇವಿಯನ್ನ ನಾನು.
ತಮ್ಮೆಲ್ಲರ ಪರವಾಗಿ ನಾನು ಕೋರ್ಕೊಳ್ತೇನೆ. ನಮಸ್ಕಾರ. ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಅನೇಕ ಅನೇಕ ವರ್ಷಗಳಿಂದ ನಮ್ಮ ಸನ್ಮಾನ್ಯ ದಾನದ ಸಮಾಜದ ಹಿರಿಯರು, ದಾನಿಗಳು ಆದಂಥ VT Somashekar ಅವರು, ರೇಷ್ಮೆ ಉದ್ಯಮಿಗಳು, ಜವಳಿ ಉದ್ಯಮಿಗಳು, ಆಮದು ಮತ್ತು ರಫ್ತುದಾರರು, ಅವರು ಪ್ರತಿ ವರ್ಷ ಈ ಗಾಯತ್ರಿ ಜಯಂತಿಯ ಒಂದು ಕಾರ್ಯಕ್ರಮದಲ್ಲಿ ಭೋಜನ ವ್ಯವಸ್ಥೆಯನ್ನು ಬರ್ತಕ್ಕಂಥ ಎಲ್ಲ 4-5 ಸಾವಿರ ಜನರಿಗೆ ಭೋಜನ ವ್ಯವಸ್ಥೆಯನ್ನು ಅವರು ಮಾಡಿಕೊಂಡು ಬಂದಿದ್ದಾರೆ. ಆ ದೇವಿಯು ಶ್ರೀ VT Somashekar ಮತ್ತು ಕುಟುಂಬದವರಿಗೆ ಹೆಚ್ಚಿನ ಆಯುಷ್ಯು, ಆರೋಗ್ಯ, ಐಶ್ವರ್ಯಗಳನ್ನು ದಯಪಾಲಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಗಾಯತ್ರಿ ದೇವಿಯನ್ನು ಕೋರ್ಕೊಳ್ತೇನೆ. ಹಾಗೆ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಫಲತಾಂಬೂಲ ವ್ಯವಸ್ಥೆಯನ್ನು ಮತ್ತು ಐಸ್ ಕ್ರೀಮ್ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥವರು ನಮ್ಮ ಸಮಾಜದ ಹಿರಿಯರು, ಸಮನ್ವಯ ಸಮಿತಿಯ ಅಧ್ಯಕ್ಷರು ಮತ್ತು ಸಮಾಜದ ಮುಖಂಡರಾದಂತಹ ಉದ್ಯಮಿಗಳು ಆದಂಥ ಶ್ರೀ ಎಂ ಸೋಮಶೇಖರ್ ಮತ್ತು ಕುಟುಂಬದವರು, ಅವರಿಗೂ ಕೂಡ ಗಾಯತ್ರಿ ದೇವರು ಹೆಚ್ಚಿನ ಆಯುಷು, ಆರೋಗ್ಯ, ಐಶ್ವರ್ಯ ದಯಪಾಲಿಸಲಿ ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ. ಹಾಗೆ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸುದರ್ಶನ್ ಸಿಲ್ಕ್ಸ್ನ ಎಲ್ಲ ಸಹೋದರರು ಅನಂತರಾಮ್ ಅವರು, ವೆಂಕಟೇಶ್ ಅವರು, ಶ್ರೀನಿವಾಸ್ರವರು, ಅವರೆಲ್ಲರೂ ಕೂಡ ಇವತ್ತಿನ ಒಂದು ಬಾಗಿನ ವ್ಯವಸ್ಥೆಯನ್ನು ಇವತ್ತು ಗಾಯತ್ರಿ ಜಯಂತಿ ಕಾರ್ಯಕ್ರಮದಲ್ಲಿ ಬರ್ತಕ್ಕಂಥ ಎಲ್ಲ ನಮ್ಮ ಮಹಿಳಾ ಬಂಧುಗಳಿಗೆ ಬಾಗಿನವನ್ನು ನೀಡ್ತಕ್ಕಂಥ ಮಡ್ಲಕ್ಕಿ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ ಅನೇಕ ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಆ ಬಾಗಿನದ ವ್ಯವಸ್ಥೆಯನ್ನು ತನ್ನ ಸುದರ್ಶನ್ ಟ್ರಸ್ಟ್ ಅನಂತರಾಮ್ ಅವರು, ಶ್ರೀನಿವಾಸ್ ಅವರು ಮತ್ತೆ ವೆಂಕಟೇಶ್ ಅವರು ಮಾಡ್ಕೊಂಡು ಬಂದಿದ್ದಾರೆ. ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹಾಗೆ ಈ ವರ್ಷ ಮಡ್ಲಕ್ಕಿ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥವರು ನಮ್ಮ ಪಾರ್ವತಿ ಅಕ್ಕನವರು, ನಮ್ಮ ಸಂಘದ ಉಪಾಧ್ಯಕ್ಷರಾದಂಥ ಪಾರ್ವತಿ ಅಕ್ಕನವರು, ಕುಟುಂಬದವರು, ಅವರಿಗೂ ಕೂಡ ಧನ್ಯವಾದಗಳು ಅರ್ಪಿಸ್ತೇನೆ. ಹಾಗೆ ನಮ್ಮ ಸಂಘದ ಉಪಾಧ್ಯಕ್ಷರಾದ ಎ ವಿಜಯಕುಮಾರ್ ಅವರು ಮತ್ತು ನಾನು, ನಾವೆಲ್ಲರೂ ಕೂಡ ಇವತ್ತು ಮೆರವಣಿಗೆಗೆ ಮತ್ತು ದೇವಿಗೆ ಬೇಕಾದಂಥ ಅಲಂಕಾರ ವ್ಯವಸ್ಥೆ, ದೀಪಗಳು, ದೀಪೋತ್ಸವ ಕಾರ್ಯಕ್ರಮ ನಿನ್ನೆ ಮಾಡಿದ್ದು, ದೀಪಗಳು, ಎಣ್ಣೆ ವ್ಯವಸ್ಥೆ ಮತ್ತು ಇದೆಲ್ಲವನ್ನ, ಹೂವಿನ ವ್ಯವಸ್ಥೆ ಎಲ್ಲವನ್ನ ನಾನು ಮತ್ತು ವಿಜಯ್ ಕುಮಾರ್ ಅವರು, ಕುಕ್ಕರಳ್ಳಿ ವಿಜಯ್ ಕುಮಾರ್ ಅವರು ಮಾಡಿದ್ದೇವೆ. ವಿಜಯ್ ಕುಮಾರ್ ಕುಟುಂಬದವರಿಗೆ ನಮ್ಮೆಲ್ಲರಿಗೂ ಕೂಡ ದೇವಿ ನಮ್ಮೆಲ್ಲರ ಮೇಲೆ ಆಶೀರ್ವಾದ ಇರಲಿ ಅಂತ ಹೇಳ್ಬಿಟ್ಟು ಮತ್ತು ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ 30 ಜನ ನಿರ್ದೇಶಕರುಗಳು, 6 ಜನ ಪದಾಧಿಕಾರಿಗಳು, ನಮ್ಮ ಉಮಾಶಂಕರ್ ಅವರು ಹೂವಿನ ಅಲಂಕಾರದ ವ್ಯವಸ್ಥೆಯನ್ನ ಅವರು ಮಾಡಿದ್ದಾರೆ. ಊಟದ ವ್ಯವಸ್ಥೆಯನ್ನು ವಿಜಯಕುಮಾರ್ ಅವರು ಮಾಡ್ತಾರೆ. ಎಂ ಲಕ್ಷ್ಮೀನಾರಾಯಣ ಅವರು ನಮ್ಮ ಕೋಶಾಧಿಕಾರಿಗಳು, ಅವರು ಈ ಹಣ್ಣು ತರಕಾರಿ ತರ್ತಕ್ಕಂಥ ವ್ಯವಸ್ಥೆನ ಅವರು ಮಾಡಿದ್ದಾರೆ. ಇವತ್ತಿನ ಕಾರ್ಯಕ್ರಮ ತರಕಾರಿ ವ್ಯವಸ್ಥೆಯನ್ನು ಮೇಷ್ಟ್ರು ರಂಗಸ್ವಾಮಿ ಅವರು ಅನೇಕ ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರೆ. ಲಾಡು ಸಿಹಿ ವ್ಯವಸ್ಥೆಯನ್ನು ಬನಶಂಕರ್ ಅವರು ಉದ್ಯಮಿಗಳು ಅವರು ಮಾಡ್ಕೊಂಡು ಬಂದಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ.